Hi fam, welcome to my YouTube channel. Please subscribe me.
I look at you and it's easy to see you are that someone.
ಅದೇನು ಮಾಡ್ತೀರಿ ಮಾಡಿ, ಯೂಟ್ಯೂಬಿಗೆ ಹಾಕೋದಿದ್ದನ್ನ. ನೋಡಿ ಎಷ್ಟು ಚೇಷ್ಟೆ ಮಾಡ್ತಾ ಇದ್ದಾನೆ ನಮ್ಮ ತಮ್ಮ. ನಮ್ಮ ಅಮ್ಮಂಗೆ ಕ್ವಾಟ್ಲೆ ಕೊಡ್ತಾವನೆ ಪಾಪ. ನಮ್ಮ ಅಮ್ಮಂಗೆ ಕೈ ಹುಷಾರಿಲ್ಲ, ಸೊ ಅದಕ್ಕಾಗಿ ನಮ್ಮಮ್ಮ ಫೀಲ್ ಮಾಡ್ತಾ ಐತೆ. ಇವನು ನೋಡಿದ್ರೆ ಕ್ವಾಟ್ಲೆ ಕೊಡ್ತಾವನೆ, ಬಿಡ್ತಾ ಇಲ್ಲ. ನಮ್ಮಮ್ಮಂಗೆ ತಲೆ ಕೆಟ್ಟೋಗೈತೆ ಆಲೆ ಇವನ್ ಸಲುವಾಗಿ. ಓಕೆ, ನಾನು ನೈಟೇನೆ ದೇವರೆಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೆ. ಅವತ್ತೇ ರೊಟ್ಟಿ ಹಬ್ಬ ಬೇರೆ ಇತ್ತು. ಸೊ ರೊಟ್ಟಿ ಹಬ್ಬ ಎಲ್ಲ ಮಾಡಿಕೊಂಡು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ತಂಗಿ ಮತ್ತು ನಮ್ಮ ಅಕ್ಕನೇ ಸೀರೆ ಪಿನ್ನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೈಟೇನೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಇವರಿಬ್ಬರೇ ಸೇರಿಕೊಂಡೆ ಸ್ಯಾರಿ ಎಲ್ಲ ಉಡ್ಸಿದ್ರು, ತುಂಬಾ ಚೆನ್ನಾಗಿ ಉಡ್ಸಿದ್ದಾರೆ ಇಬ್ಬರು ಸೇರಿಕೊಂಡು. ನಾವು ಸ್ವಲ್ಪ ಸಿಂಪಲಾಗೆ ಮಾಡೋಣ ಅಂದ್ಕೊಂಡ್ವಿ. ನಮ್ಮದು ಚಿಕ್ಕ ಮನೆ ಇತ್ತು, ಹಳೆ ಮನೆ ಇದ್ದಾಗ ಆವಾಗ ಸಿಂಪಲಾಗೆ ಮಾಡ್ತಾಯಿದ್ವಿ. ಇವಾಗ ದೊಡ್ಡ ಮನೆ ಆಗಿದೆ, ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ನಾನು ಮುಂದೆ ಗಂಡನ ಮನೇಲಿ ಹೋಗ್ಬಿಟ್ರೆ ಅಲ್ಲಿ ಮಾಡಬೇಕಾಗುತ್ತೆ ಅಲ್ವಾ? ಸೊ ಬರ್ತೀನೋ ಇಲ್ಲೋ, ಇಲ್ಲಿ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡು ಅಮ್ಮಂಗೆ ಹೇಳಿದ್ಕೆ ಓಕೆ ಚೆನ್ನಾಗಿ ಮಾಡೋಣ ಅಂತಂತು. ಆಲ್ರೆಡಿ ನೈಟು 11:15 ಆಗೋಗ್ಬಿಟ್ಟಿತ್ತು ಮಾಡೋ ಅಷ್ಟರೊಳಗಡೆ. ಬೆಳಗ್ಗೆ ನೋಡಿದರೆ ರಂಗೋಲಿ ಹಾಕಿದರೆ ರಂಗೋಲಿ ಎಲ್ಲ ಹೊರ್ಟೋಯ್ತು ಮಳೆ ಬಂದು. ಆಮೇಲೆ ಮುಂದ್ಗಡೆನೇ ಸ್ವಲ್ಪ ಚಿಕ್ಕದು ಹಾಕಿದ್ದೆ. ಇವತ್ತಂತೂ ಎರಡೆರಡು ಹಬ್ಬ ಅಪ್ಪ. ಏಕೆ ಅಂತಂದರೆ ನಮ್ಮೂರಲ್ಲಿ ನಾಗರ ಪಂಚಮಿನೂ ಹಬ್ಬನೂ ಇವತ್ತೆ, ವರಮಹಾಲಕ್ಷ್ಮಿ ಹಬ್ಬನೂ ಇವತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬ ಬೆಳಗ್ಗೆ 6 ಗಂಟೆಗೆ ಬಂದಿತ್ತು ಮುಹೂರ್ತ. ಸೊ ಹಂಗಾಗ್ಬಿಟ್ಟು ಬೇಗನೆ ಪೂಜೆ ಮಾಡೋಣ ಅಂತೇಳಿ ಸ್ವಲ್ಪ ನೈವೇದ್ಯಕ್ಕಷ್ಟೇ ಸ್ವಲ್ಪ ಪ್ರಸಾದ ಮಾಡ್ಕೊಂಡ್ಬಿಟ್ಟು 6 ಗಂಟೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಆವಾಗಲೇ ಪೂಜೆ ಮುಗಿಸ್ದೆ. ಇವಾಗ ತಿರ್ಗಾ ರೆಡಿಯಾಗಿಬಿಟ್ಟು ಹೊಲಕ್ಕೆ ಹೋಗ್ತಾ ಇದ್ದೀವಿ ಹಾಲು ಹಾಕೋಕ್ಕೋಸ್ಕರ. ಅಪ್ಪಾಜಿ, ಅಮ್ಮ, ನಾನು ಮೂರು ಜನ ಹೋಗ್ತಾ ಇರೋದು. ಸೊ ಇಲ್ಲಿ ಸಿಕ್ಕಿರೋ ನಾಗಪ್ಪನ ಕಲ್ಲು ನಮ್ಮ ಹೊಲದ ಪಕ್ಕ ಒಂದು ಬಾವಿ ಇತ್ತು, ಆ ಬಾವಿಲಿ ಸಿಕ್ಕಿರೋದು. ಆವತ್ತಿಂದ ಇವತ್ತಿನವರೆಗೂ ಇದನ್ನು ನಮ್ಮ ಹೊಲದಲ್ಲಿ ಇಟ್ಟೆ ನಾವು ಪೂಜೆ ಮಾಡ್ತಾ ಇದ್ದೀವಿ. ವರ್ಷಕ್ಕೊಮ್ಮೆ ನಾಗರ ಪಂಚಮಿ ಬರುತ್ತಲ್ವ, ಆವಾಗ ಬಂದುಬಿಟ್ಟು ಹಾಲು ಹಾಕಿ ಪೂಜೆ ಮಾಡಿಕೊಂಡು ಹೋಗ್ತೀವಿ. ತುಂಬ ಅಂದರೆ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಎಲ್ಲ ಕಡೆನೂ ಆ ನಾಗಪ್ಪಗಳು ಪವರ್ಫುಲ್ಲೇ ಬಿಡು. ಅದು ವರ್ಷಕ್ಕೊಮ್ಮೆ ಬರುತ್ತಲ್ಲ ಹಬ್ಬ, ತುಂಬಾ ಇಷ್ಟ. ಅದರಲ್ಲೂ ನಮ್ಮ ಕಡೆ ಜೋಕಾಲಿ ಎಲ್ಲ ಹಾಕ್ತಾರೆ ಹಳ್ಳಿ ಕಡೆ. ಹಳ್ಳಿಯವ್ರಿಗೆಲ್ಲ ಗೊತ್ತಿರುತ್ತೆ, ನಾಗರ ಪಂಚಮಿ ದಿನವೇ ಜೋಕಾಲಿ ಎಲ್ಲ ಹಾಕ್ತಾರೆ. ಫುಲ್ ಎಲ್ಲ ಬಂದಿರೋ ನೆಂಟರಾಗಿರ್ಬೋದು, ಮನೆ ಮಕ್ಕಳಾಗಿರ್ಬೋದು, ಎಲ್ಲರೂ ಒಳ್ಳೆ ಎಂಟರ್ಟೈನಿಂಗ್ ಆಗಿರುತ್ತೆ, ಸೂಪರಾಗಿ. ಅದರಲ್ಲೂ ನಮ್ಮೂರಲ್ಲೂ ತುಂಬಾ ಜೋಕಾಲಿ ಹಾಕಿದ್ರು. ಸೊ ಜೋಕಾಲಿ ಎಲ್ಲ ಆಡಿದ್ವಿ. ಬಟ್ ಈ ಸತಿ ಮಾತ್ರ ಯಾರೂ ಜೋಕಾಲಿನೇ ಹಾಕಿದ್ದಿಲ್ಲ, ಆ್ಯಂಡ್ ಬೇಜಾರು. ಹೋದ ಸತಿ ಎಲ್ಲ ಹಾಕಿದ್ರು, ಸೊ ಈ ಸತಿ ಹಾಕಿದ್ದಿಲ್ಲ.
ಸೊ ಹೊಲದಲ್ಲಂತೂ ಸಿಕ್ಕಾಪಟ್ಟೆ ಸೊಳ್ಳೆಗಳು, ಅದಕ್ಕೆ ಅಪ್ಪಾಜಿ ಟವಲ್ ಕಟ್ತಾ ಇತ್ತು ನನ್ನ ಕಾಲಿಗೆ. ಸೊ ನಾನು ಶಾರ್ಟ್ ಹಾಕಿದ್ದೆ, ಸೊ ಅದಕ್ಕೋಸ್ಕರ. ಆ್ಯಂಡ್ ನಾಗರ ಪಂಚಮಿ ಹಬ್ಬದ ದಿನ ಬಂದರೆ ಬರೀ ಆ ಹುತ್ತಕ್ಕೆ ಆ್ಯಂಡ್ ಕಲ್ಲಿಗಷ್ಟೇ ಪೂಜೆ ಮಾಡೋದಿಲ್ಲ. ನಮ್ಮ ಅಡಿಕೆ ಗಿಡ ವರ್ಷಕ್ಕೊಂದು ಬೇರೆ ಬೇರೆ ಅಡಿಕೆ ಗಿಡಕ್ಕೆ ಪೂಜೆ ಮಾಡ್ತೀವಿ. ಹೋದ ಸತಿ ಬೇರೆ ಗಿಡಕ್ಕೆ ಪೂಜೆ ಮಾಡಿದ್ವಿ, ಇವಾಗ ಈ ಸತಿ ಇದಕ್ಕೆ ಪೂಜೆ ಮಾಡ್ತಾ ಇದ್ದೀವಿ. ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಇದನ್ನು ಸರ್ಗ ಅಂತ ಹೇಳ್ಬಿಟ್ಟು ಹೊಡಿತೀವಿ. ಹೊಲದಲ್ಲಿ ತುಂಬ ಅಳಿಲಾಗಿರುತ್ತೆ. ಸೊ ಅದನ್ನು ಹೇಗೆಲ್ಲ ಓಡಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮಪ್ಪ ಒಂದು ಟೆಕ್ನಿಕ್ ಕಂಡು ಹಿಡ್ದಿದೆ ನೋಡಿ.
ಕಾರ್ಬೆಡನ್ ಕಲ್ಲು, ಇದು ಒಂದು ರೆಗ್ಯುಲೇಟರು, ಇದು ಒಂದು ಪೈಪು, ಇದಕ್ಕೆ ಹಿಂಗೆ ಹಾಕೋದು.
ಆಮೇಲೆ ತೆಗಿ.
ನೀರು ಹಾಕೋದು, ಹಿಂಗೆ ಹೊಡಿಯೋದು.
ನಾಳೆನೆ ಓಡೋದು.
ಅಳೆಲ್ಲ ಎಸ್ಕೇಪ್. ನೋಡಿದ್ರಲ್ಲ ಯಾವ ಥರ ಅಳಿಲು ಓಡಿಸೋದು ಅಂತ, ಆ ಸೌಂಡಿಗೆ ಅಳಿಲು ಓಡೋಗ್ತವೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿರೋದು. ಇದನ್ನು ಹಳ್ಳಿ ಕಡೆ ಮಾರೋಕ್ಕೂ ಕೂಡ ಬರ್ತಾರೆ. ಸೊ ಅಲ್ಲಿ ತೊಗೊಂಡಿರೋದು ಇದು. ನೋಡಿ ಫ್ರೆಂಡ್ಸ್, ನಮ್ಮ ಹೊಲದಲ್ಲಿ ಅಳಿಲು ಎಷ್ಟು ದಾಂಧಲಿ ಮಾಡಿದ್ದಾವೆ. ಓ, ಅದೇ ಥರನೇ ಎಲ್ಲ ಅಳಿಲು ಎಲ್ಲೆಲ್ಲಿ ಇರ್ತವೆ ಅಂತ ನೋಡ್ಕೊಂಡು, ಏನು ಜಾಸ್ತಿ ಇಲ್ಲ, ಒಂದು ಮೂರೇನೋ ನಾಲ್ಕಿದ್ದಾವೆ ಜಸ್ಟ್. ಅವೇನೇ ಹಿಂಗೆಲ್ಲ ಮಾಡ್ತಾ ಇದ್ದಾವೆ. ನಮ್ಮ ಹೊಲದಲ್ಲಿ ತುಂಬಾ ಅಡಿಕೆ ಎಲ್ಲ ಉದುರೋಗ್ಬಿಟ್ಟಿದೆ. ಆ್ಯಂಡ್ ಮಳೆಗೂ ಬಿಸಿಲಿಗೂ ಜಾಸ್ತಿ ಉದುರೋಗ್ಬಿಟ್ಟಿದೆ ನೋಡಿ, ಎಷ್ಟು ಅರಳೆಲ್ಲ ಉದುರೋಗ್ಬಿಟ್ಟಿದೆ. ಈ ಸತಿ ಅಷ್ಟೊಂದು ಅಡಿಕೆ ಕಟ್ಕೊಂಡಿಲ್ಲ, ಯಾಕಂದರೆ ತುಂಬ ಬಿಸಿಲು ಇರೋದ್ರಿಂದ ಎಲ್ಲ ಉದುರೋಗ್ಬಿಟ್ಟಿದೆ ನಮ್ಮ ಹೊಲದಲ್ಲಿ. ನೋಡಿ ನೀವೇನೇ ಎಷ್ಟು ಕಾಯಿ ಉದುರೋಗುತ್ತೆ, ತುಂಬಾ ಬೇಜಾರಾಗ್ತೈತೆ. ಈ ಮಾವಿನ ಮರ ನಮ್ಮದೇನೆ. ಇಲ್ಲಿ ಫುಲ್ಲು ಇಲ್ಲಿಂದ ಅಲ್ಲಿ ಕಂಟವು ತೆಂಗಿನ ಮರನೂ ಈ ಕಡೆ ಎಲ್ಲ ಇದೆಯಲ್ಲ, ತೆಂಗಿನ ಮರ ಎಲ್ಲ ನಮ್ಮದೇ. ಆ ಕಡೆ ಬಾರ್ಡ್ರಿಗೂ ಮತ್ತು ಈ ಕಡೆ ಬಾರ್ಡ್ರಿಗೂ ತೆಂಗಿನ ಮರ ಹಾಕಿದ್ದೀವಿ. ಒಂದು ಅಡಿಕೆ ಮರ ಇತ್ತು ದೊಡ್ಡದು, ಬಿದೋಗ್ಬಿಟ್ಟಿತ್ತು. ಸೊ ಮತ್ತೆ ಚಿಕ್ಕದು ಹಾಕಿದೆ ಪಪ್ಪ. ಮಳೆಗಳೆಲ್ಲ ಅದಕ್ಕೆ ಸಿಂಪ್ಲೇರೆಲ್ಲ ಮೇಲ್ ಕಟ್ಟಿದ್ದೀವಿ. ಮತ್ತು ತಿರ್ಗಾ ಮಳೆಯೆಲ್ಲ ಹೋದ್ಮೇಲೆ ಎಲ್ಲ ಸಿಂಪ್ಲೇರ್ನ ಕೆಳಗಡೆ ಬಿಡ್ತಾರೆ ನೀರಿಗೆ. ಹಲಸಿನ ಮರ ನಮ್ಮದೇ, ತುಂಬ ಹಲಸಿನಕಾಯಿ ಬಿಡುತ್ತೆ ಫ್ರೆಂಡ್ಸ್ ಇದರಲ್ಲಿ, ಸಖತ್ತಾಗಿ ಬಿಡುತ್ತೆ. ನಾವಂತೂ ತಿಂತಾ ಇರ್ತೀವಿ. ಆಗ ವಿಡಿಯೋ ಮಾಡಿ ಹಾಕ್ತೀನಿ, ಬಟ್ ಇವಾಗ ಬಿಟ್ಟಿಲ್ಲ. ಕಾಣಿಸ್ತಿದೆಯಲ್ಲ, ಇದು ನಮ್ಮ ಅಜ್ಜ, ನಮ್ಮ ಅಪ್ಪಾಜಿಯ ಪಪ್ಪ ಅವರು ತೀರ್ಕೊಂಡಿದ್ದಾರೆ. ಸೊ ಅವ್ರದ್ದು ಗುಡ್ಡೆ ಅಂತ. ಅಮ್ಮ ಅಪ್ಪಾಜಿ ಮುಂದೆ ಹೋಗ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ಕೊತಾ ಹಿಂದೆ ಬರ್ತಾ ಇದ್ದೀನಿ. ಬೈತಾ ಇದ್ದಾರೆ, ಬೇಗ ಬಾ ಮಳೆ ಬರುತ್ತೆ ಅಂತ. ಸಿಕ್ಕಾಪಟ್ಟೆ ಕಾಯಿ ಇದೆ ಎರಡು ಮರದಲ್ಲಿ. ಸೊ ಇದೇ ಥರ ಕಾಯಿ ಎಲ್ಲ ಮರದಲ್ಲಿ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಆ್ಯಂಡ್ ಇದ್ದಾವೆ, ಬಟ್ ಜಾಸ್ತಿ ಇಲ್ಲ, ಒಂದು 4-5 kg ಇದಾವೆ ಅಷ್ಟೇ ಒಂದೊಂದು ಮರದಲ್ಲಿ. ಇದು ನಮ್ಮ ಮಾಮಂದು, ನಮ್ಮ ಮಾಮನೂ ಡೆತ್ ಆಗಿದ್ದಾರೆ. ಸೊ ನಮ್ಮ ಮಾಮಂದು ಇದು ಗುಡ್ಡೆ, ನಮ್ಮ ಅಮ್ಮನ ತಮ್ಮ.
11 ಇಯರ್ಸ್ ಆಯಿತು ನಮ್ಮ ಮಾಮ ನಮ್ಮನ್ನು ಬಿಟ್ಟೋಗಿ. ಸೊ ನಮ್ಮ ಮಾಮಂದಿದು ಮಿಸ್ಸಿ ಮಮ್ಮ. ಇದ್ರೊಳಗಡೆ ಎಲ್ಲ ಮಿಷಿನ್ ಇರುತ್ತೆ, ಮೋಟರು ಪಂಪು ಎಲ್ಲ ಆನ್ ಮಾಡೋಕ್ಕೆ. ಮೋಟಾರ್ ಆನ್ ಮಾಡಿದ್ರು, ನೀರು ಹೆಂಗೆ ಬರ್ತೈತೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ನೀರು ಸುಮ್ಮನೆ ವೇಸ್ಟಿಗೆ ಬಿಟ್ಟಿದ್ದಾರೆ ಚರಂಡಿಗೆ. ಅಂಡ್ ಮಳೆ ಇಲ್ದಾಗ ಎಷ್ಟು ಪರದಾಡಿದ್ವಿ ಗೊತ್ತಾ ಈ ನೀರಿಗೋಸ್ಕರ. ಇವಾಗ ಸುಮ್ಮನೆ ಹುಡುಕ್ತಾನೆ ಐತೆ ನೀರು. 4 ಇಯರ್ಸ್ ಅಷ್ಟೇ ಆಗಿರೋದು, ಇನ್ನು ಚಿಕ್ಕ ಚಿಕ್ಕ ಮರ, ಬಟ್ ಕಾಯಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಕಾಯಿ ಇದ್ದಾವೆ. ಬರ್ತಾ ಇದ್ದೀವಿ ಮನೆಗೆ, ಅಪ್ಪಾಜಿ ಅಮ್ಮ ನಾನು. ಸೊ ಇದು ಹೊಲದಲ್ಲಿ ಯಾರೂ ಇಲ್ಲ. ಮನೆಗೆ ಹೋಗ್ಬಿಟ್ಟು ಎಲ್ಲ ಆ ಪೂಜೆ ಎಲ್ಲ ಮಾಡಿದ್ವಿ. ಬೆಳಗ್ಗೆನೆ 6 ಗಂಟೆಗೆ ಇತ್ತು ಇವತ್ತು ಪೂಜೆ. ಸೊ ಪೂಜೆ 6 ಗಂಟೆಗೆ ಲಕ್ಷ್ಮೀ ಪೂಜೆ ಮಾಡಿಬಿಟ್ಟು ಇವಾಗ ಹೋಗಿ ಎಲ್ಲರಿಗೂ ಮುತ್ತೈದರಿಗೆ ಬಾಗಿನ ಕೊಟ್ಬಿಟ್ಟು ಇವಾಗ ನಾನು ಸ್ಯಾರಿ ಉಟ್ಕೋತೀನಿ. ಸೊ ನಾನು ರೆಡಿ ಆಗ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ನೋಡಿ. ಎಲ್ಲರೂ ಲಕ್ಷ್ಮೀ ಪೂಜೆಗೆ ಆಲ್ರೆಡಿ ಬಂದಿದ್ದರು. ಆಂಟಿ, ಅಕ್ಕ ಅವರೆಲ್ಲ ಬಂದಿದ್ದಾರೆ. ನಮ್ಮ ಅತ್ತೆ ನೋಡಿ, ಎಲ್ಲರೂ ಆರತಿ ಎಲ್ಲ ಬೆಳ್ಕೊಂಡು ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಸೊ ನಾನು ಒಳಗಡೆ ರೆಡಿ ಆಯ್ತಾ ಇದ್ದೆ. ಸೊ ನೋಡಿ ನಾನು ಯಾವ ಥರ ಕಾಣ್ತಾ ಇದ್ದೀನಿ, ಯಾವ ಥರ ಕಾಣ್ತೀನಿ ಅಂತ ನೋಡಿ. ಇದು ಈ ಸ್ಯಾರಿನ ತೊಗೊಂಡು ಬಂದಿರೋದು ನನ್ನ ಎಂಗೇಜ್ಮೆಂಟ್ ಆಗಿತ್ತಲ್ಲ, ಸೊ ಆವಾಗ ಅಣ್ಣಕ್ಕೆ ಉಡೆ ಗಿಡಕ್ಕೆ ಬರ್ತಾರೆ. ಆವಾಗ ಇದನ್ನು ನಮ್ಮ ಹಸ್ಬೆಂಡ್ ಕಡೆಯಿಂದ ತಂದಿರೋದು, ನನ್ನ ಗಂಡನ ಮನೆಯವ್ರು ತಂದಿರೋದು. ಸೊ ಸಿಂಪಲ್ ಆಗಿದ್ರು ಸೂಪರಾಗಿ ಕಾಣ್ತಾ ಇತ್ತು ನನಗೆ ಮಾತ್ರ ಸ್ಯಾರಿ. ಎಲ್ಲರೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ಹೇಳ್ತಾ ಇದ್ರು. ಮನೆಗೆ ಬಂದಿರೋ 5 ಜನ ಮುತ್ತೈದೆಯರಿಗೆ ಅಮ್ಮ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಆಗ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂತ ಅಷ್ಟೇ ಅಲ್ಲದೆ ಮನೆಗೆ ಯಾವಾಗಲೇ ಆಗಿರ್ಬೋದು, ಯಾರಾದರೂ ನೆಂಟರು ಯಾರಾದರೂ ಬರ್ತಾರಲ್ವ ಮನೆಗೆ ಮುತ್ತೈದೆಯವರು, ಸೊ ಅವ್ರಿಗೂ ಅಷ್ಟೇ ಅರಿಶಿನ ಕುಂಕುಮ ಕೊಟ್ಟರೆ ತುಂಬಾ ಅಂದರೆ ತುಂಬಾ ಮನೆಗೆ ಶ್ರೇಷ್ಠತೆ ಸಿಗುತ್ತೆ. ಇವಾಗ ಮಾಡ್ತಿರೋ ಶಾಸ್ತ್ರ ತುಂಬಾ ಕೆಲವೊಂದು ಕಡೆ ಮಾಡಲ್ಲ, ಕೆಲವೊಂದು ಕಡೆ ಮಾಡ್ತಾರೆ. ಸೊ ಇದಕ್ಕೆ ಉಡಿ ತುಂಬೋ ಶಾಸ್ತ್ರ ಅಂತಲೂ ಕರೀತಾರೆ. ಮನೆಗೆ ಕರೆಸಿರ್ತೀವಿ ಅಂತಂದರೆ ಅವ್ರಿಗೆ ಸ್ವಲ್ಪ ಪ್ರಸಾದನ ಕೊಡಬೇಕು, ಯಾಕೆಂದರೆ ಅವ್ರ ಮನೆಗೆ ಬಂದಿರೋ ಮಹಾಲಕ್ಷ್ಮಿ ಇದ್ದಂಗೆ. ಸೊ ಅವರು ಕೂಡ ನಾವು ಪ್ರಸಾದ ಕೊಟ್ವಿ, ಅವ್ರು ತಿಂದರು. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಂದು ಕಾಲ್ ಬಂದಿತ್ತು ಅದ್ರ ಮುಖಾಂತರ. ಸೊ ಎಲ್ಲರೂ ಕೂಡ ಅಮ್ಮಂಗೆ ಇವಾಗ ಆಶೀರ್ವಾದ ಮಾಡ್ತಾರೆ ನೋಡಿ.
ಸುಮಂಗಲೀ ಭವ. ಆರೋಗ್ಯ, ಆಯುಸ್ಸು, ಆರೋಗ್ಯ, ಆಯಸ್ಸು, ನೆಮ್ಮದಿ ಎಲ್ಲದಕ್ಕೂ ಕಾಪಾಡಲಿ.
ಇನ್ನು ನಮ್ಮ ಚಿಕ್ಕಮ್ಮರು ತಪ್ಪಂಗೆ ಹಾಲು ಹಾಕಿದ್ದಿಲ್ಲ, ಸೊ ಅವ್ರ ಜೊತೆನೂ ಹೋಗ್ಬಿಟ್ಟು ಹಾಲು ಹಾಕೋಣ ಅಂತ ಹೋಗ್ತಿದ್ದೀನಿ, ಈಗ ರೆಡಿ ಆಗಿದ್ನಲ್ಲ ಅಂತ.
ಎಲ್ಲಿದೀಯಪ್ಪ ಬುಸ್ ಬುಸ್ ನಾಗಪ್ಪ, ಹೊರ್ಗಡೆ ಬಾರಪ್ಪ, ಹಾಲು ಕುಡ್ದು ಹೋಗಪ್ಪ. ಅಪ್ಪ ಅಂತೂ ಬರ್ಲಿಲ್ಲ, ಈ ಬುಸ್ ಬುಸ್ ಬಂದವ್ರೆ, ಇವರಾದ್ರೂ ಹಾಲು ಕುಡಿಯಕ್ ಬಂದಾರೇನೋ.
ನಮ್ಮ ಹೊಲದಲ್ಲಿ ಯಾವ ಥರ ಪೂಜೆ ಮಾಡಿದ್ವೋ ಇಲ್ಲೂ ಅದೇ ಥರನೇ ಪೂಜೆ ಮಾಡ್ತಾ ಇರೋದು. ಸೊ ಊರಲ್ಲಿ ಜನಗಳೆಲ್ಲ ಬಂದು ಇಲ್ಲೇನೆ ಹಾಕೋದು ಹಾಲನ್ನ. ಸೊ 4 ಕಲ್ಲಿದೆ, ಇಲ್ಲೆರಡು ಪಕ್ಕದಲ್ಲೆರಡು. ಸೊ ಎಲ್ಲರೂ ಬಂದು ಇಲ್ಲೇನೆ ಹಾಕೋದು, ನಾವು ಮಾತ್ರ ಹೊಲದಲ್ಲಿ ಹಾಕೋದು.
ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಬ್ಬದ ಊಟ ತಯಾರಾಗಿತ್ತು. ಸೊ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಡ್ಯೂಟಿಗೆ ಜಾಯ್ನ್ ಆದೆ. ಅವತ್ತು ಹಬ್ಬ ಇರೋ ಕಾರಣದಿಂದ ನಾವು ಅಂಗಡಿ ಕ್ಲೋಸ್ ಮಾಡಿದ್ದಿಲ್ಲ. ಸೊ ಸಂಜೆ ಅಣ್ಣ ಬಂದ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ. ಆ ಲಕ್ಷ್ಮಿಗೆ ದೃಷ್ಟಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ದೃಷ್ಟಿ ತೆಗಿತಾ ಇದ್ಲು ನೋಡಿ. ಓಕೆ, thank you ಇಷ್ಟೊತ್ತನ ನಾನು ವಿಡಿಯೋ ನೋಡಿದ್ದಕ್ಕೆ. ಆ್ಯಂಡ್ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಬಾಯ್.